ಹತ್ತು ಎಂಟನೇ ದಿವಸ, ಹತ್ತು ಹನ್ನೆರಡು ದಿವಸ ಆಯ್ತು. ಅವರ ಆರೋಗ್ಯದಲ್ಲಿ ಏರ್ಪೇರಾಗಿತ್ತು ಅಂತ ಸುದ್ದಿ ಕೇಳಿ ಬಂದು ಅವರ ಆರೋಗ್ಯ ಚಾರ್ಜ್ ಮಾಡಿದ. ಏನು ವಿಶೇಷತೆ ಇಲ್ಲ, ಆರೋಗ್ಯವಂತದರು ಅಷ್ಟು ಮಾತಾಡಿ ಅಷ್ಟು ಬಂದೇ ಅದು ವಿಶೇಷತೆ ಏನಿಲ್ಲ.
ಕ್ಷೇತ್ರದ ಅಭಿವೃದ್ಧಿಗೆ ಏನಾರ ಅನುದಾನ ಕೇಳಿದ್ರಿ ಸರ್?
ಧೈರ್ಯ ಅವ್ರಿಗೆ, ಅವ್ರ ಧೈರ್ಯ ಅದ ಅವ್ರು. ಅವ್ರಿಗೆ ನಮ್ಗೆ ಧೈರ್ಯ ಆತ ಅವ್ರು. ಅವ್ರು ನಮ್ಗೆ ಅವ್ರು ನಮಗೆ ಧೈರ್ಯ ಅದಾರ ಅವ್ರು.
ಸರ್, ಕ್ಷೇತ್ರದ ಏನಾದ್ರು ಸಮಸ್ಯೆ?
ಕ್ಷೇತ್ರ ಕ್ಷೇ- ಕ್ಷೇತ್ರ ವಿಚಾರ ಮಾಡಲ್ಲ, ರಾಜಕೀಯ ವಿಚಾರ ಮಾಡಲ್ಲ. ಅವ್ರ ಆರೋಗ್ಯ ಏರ್ಪೇರಾಗಿದ್ದು ಮಾತಾಡಿ ಹೊರಟಿದ್ದೀನಿ. Thank you.
ಈಗ ತಮ್ಮ ಭೇಟಿ ಬಹಳಷ್ಟು ವಿಶೇಷ.
ಇಲ್ಲ ಇಲ್ಲ, ಏನು ವಿಶೇಷ? ನೀವು ವಿಶೇಷ.
ಬರೀ ಯೋಗಕ್ಷೇಮ ಅಷ್ಟ ಆಯ್ತು.
ಯೋಗ ಯೋಗಕ್ಷೇಮ ಅಷ್ಟ. Thank you.
ಓಡಿ ಬರ್ಬೇಕಾದ್ರೆ ಹಂಗ ಓಡಿ ಬರೋದು.
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.